ಇದು ಯೋಗ ನಿದ್ರಾ ಕಾರ್ಯಾಗಾರಕ್ಕೆ ಸೇರಿದಾಗ ನಾನ್ ತುಂಬಾ ಡಿಪ್ರೆಷನ್ ಅಲ್ಲಿದ್ದೆ ಗುರುಜಿ. ಡಿಪ್ರೆಷನ್ ಅಂದ್ರೆ ಆಕ್ಚುಲಿ ನಾನು ಏನೋ ಸುಸೈಡ್ ಮಾಡ್ಕೋಬೇಕು, ನಂಗೆ ಎರಡು ಸಣ್ಣ ಸಣ್ಣ ಮಕ್ಳಿದಾವೆ, ಸುಸೈಡ್ ಮಾಡ್ಕೋಬೇಕು ಅದೆಲ್ಲ ಆಲೋಚನೆ ಬರ್ತಿತ್ತು. ಅದ್ ಯಾಕೆ ಬರ್ತಿತ್ತು ಅಂದ್ರೆ ನಂಗೆ ಡಿಸ್ಕ್ ಪ್ರಾಬ್ಲಮ್ ಇತ್ತು, ಸಿವಿಯರ್ ಆಯ್ತು ಗುರುಜಿ. ಮಕ್ಳನ್ನ ನೋಡ್ಕೊಳಕ್ಕೂ ಆಗ್ತಿರ್ಲಿಲ್ಲ. 15 ದಿನ ಬೆಡ್, ಸುಮ್ನೆ ಬೆಡ್ ಅಲ್ಲೇ ಇದ್ಬಿಟ್ಟೆ. ಆ ನೋವಿಂದ ನಂಗೆ ಶುರುವಾಯ್ತು. ಅದೇ ಟೈಮಲ್ಲಿ ನಾನು ಫೇಸ್ಬುಕ್ ಅಲ್ಲಿ ನಿಮ್ದು ಈ ಕ್ಲಾಸ್ ಇದೆ ಅಂತ ನೋಡ್ದೆ, ತಕ್ಷಣ ಜಾಯ್ನ್ ಆದೆ. ಅದೇ ದಿನ ನಾನು ಅದಕ್ಕೆ ಜಾಯ್ನ್ ಆಗ್ಬಿಟ್ಟೆ. ಆಮೇಲೆ 25th ಇಂದ ನಮ್ ಕ್ಲಾಸ್ ಸ್ಟಾರ್ಟ್ ಆಯ್ತು. ಆದ್ರೆ ನಂಗೆ ಡೈಲಿ ಇದಕ್ಕೆ ಜಾಯ್ನ್ ಆಗಾಗ ಆಗ್ತಿರ್ಲಿಲ್ಲ ಗುರುಜಿ. ನಿಮ್ಮ ಲೈವ್ ಕ್ಲಾಸಸ್ ಆಲ್ಮೋಸ್ಟ್ ನಾ ವಿಡಿಯೋ ನೋಡ್ಕೊಂಡೇ ಮಾಡ್ತಿದ್ದೆ, ಪ್ರಾಣಾಯಾಮ ಕೂಡ ಮಾಡ್ತಿರ್ಲಿಲ್ಲ. ಆ ಯೋಗ ನಿದ್ರೆ ನಂಗೆ ನಿಮ್ಮ ಕ್ಲಾಸ್ ಅಲ್ಲಿ ಡೈರೆಕ್ಟ್ ಲೈವ್ ಅಲ್ಲಿ ಜಾಯ್ನ್ ಆಗಿ ಮಾಡಿದಾಗ ತುಂಬಾ ರಿಲೀಫ್ ಅನ್ಸುದು. ನಿದ್ದೆ ಬರ್ತಿರ್ಲಿಲ್ಲ ಗುರುಜಿ ನಂಗೆ ಆ ಪೇನ್ ಇಂದ. ಸೊ ಅದನ್ನ ಹಾಕೊಂಡ್ ಮಲಗಿದಾಗ ತುಂಬಾ ಚೆನ್ನಾಗಿ ನಿದ್ದೆ ಬರ್ತಿತ್ತು. ಈಗ almost 1 month 125 days ಹತ್ರ ಆಗ್ತಾ ಬಂತು. ತುಂಬಾ ಲೈವ್ ಕ್ಲಾಸ್ ನಿಮ್ದು ಜಾಸ್ತಿ ಅಟೆಂಡ್ ಮಾಡಕ್ ಆಗ್ತಿಲ್ಲ ಅಂತ. ಆದ್ರೆ ನಾನ್ ಕಷ್ಟಪಟ್ಟು, ಮತ್ತೆ ಸಣ್ಣ ಸಣ್ಣ ಮಕ್ಳಿದ್ದಾರೆ ಗುರುಜಿ, ನಿಮ್ಗೆ ಗೊತ್ತಾಗ್ಬೋದು ಅವ್ರಿಗೆ ಊಟ ಸ್ಕೂಲ್ ಅಂತ ಹೇಳಿ.
ಹೌದು ಹೌದು.
ವಿಡಿಯೋನೇ ನೋಡ್ಕೊಂಡು ನಾನು ಆದಷ್ಟು ಮಾಡ್ತಾ ಇದ್ದೀನಿ. ತುಂಬಾ ನಂಗೆ ಅಂದ್ರೆ ಪಾಸಿಟಿವ್ ಎನರ್ಜಿ ತುಂಬಾ ಬರ್ತಾ ಇದೆ ಗುರುಜಿ ಇದ್ರಿಂದ. ಮತ್ತೆ ಇಲ್ಲಿದ್ದ ಎಲ್ಲಾ ಮೆಂಬರ್ಸ್ ನ ನೋಡಿ, ಅವ್ರು ಹೇಳೋದು ಕೇಳಿ ತುಂಬಾ ತುಂಬಾ ಶಕ್ತಿ ಬಂದಿದೆ ನನ್ನಲ್ಲಿ.